ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತ ಹೇಳಿ ಹಸಿ ಕಡ್ಲಿ ಕಾಳ್ದು ಕಟ್ಲೆಟ್ ಮಾಡೋದು ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರೀ ಹಸಿ ಕಡ್ಲಿ ಕಾಳ್ದು ಕಟ್ಲೆಟ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ.
ಸೊ ಫಸ್ಟ್ ನಾನು ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ. ಒಂದು ಸಣ್ಣ ಈರುಳ್ಳಿನ ಫುಲ್ ಸಣ್ಣದಾಗಿ ಹೆಚ್ಕೊಂಡೀನಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡೀನಿ, ಮತ್ತು ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಚಮಚೆ ಜೀರಿಗೆ ತೊಗೊಂಡೀನಿ, ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ಸಲದ ತೊಗೊಂಡೀನಿ, ಒಂದು ಅರ್ಧ ಇಂಚಿನಷ್ಟು ಹಸಿ ಅಲ್ಲ ತೊಗೊಂಡೀನಿ, ಒಂದು ಸ್ಪೂನ ಕಡಲೆ ಹಿಟ್ಟು ತೊಗೊಂಡೀನಿ. ನಾನು ಮೆಣಸಿನ್ಕಾಯಿ ಅಲ್ಲ ಬೆಳ್ಳುಳ್ಳಿ ಸೇರಿಸಿ ಈ ಥರ ಹಸಿ ಮೆಣಸಿನ್ಕಾಯ್ದ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಓಕೆ, ಮೆಣಸಿನ್ಕಾಯಿ ಅಲ್ಲ ಬೆಳ್ಳುಳ್ಳಿನ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಹಸಿ ಕಡ್ಲಿ ಕಾಳನ್ನು ತೊಗೊಂಡೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡೀನಿ. ಫಸ್ಟ್ ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಸೊ ಕಾಳಷ್ಟು ನಾನು ಫಸ್ಟ್ ಮಿಕ್ಸಿಗೆ ಹಾಕೋತೀನಿ. ಆಮೇಲೆ ಇದನ್ನು ನೀರು ಸೇರಿಸೋದು ಬೇಡ, ಹಂಗೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಸೊ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬಂದೇನೆ ನೋಡಿರಿ. ಈ ಥರ ಕಾಳು ಫುಲ್ ಹಸಿ ಇದ್ದು ಅಂದ್ರೆ ನೀರಿನ ನೆಸಸರಿ ಬರೋಂಗಿಲ್ಲ. ಕಾಳು ಸ್ವಲ್ಪ ಡ್ರೈ ಆಗಿ ಸುಲಿದ ಮೇಲೆ ಒಂದು ಎರಡು ದಿನ ಮೂರು ದಿನ ಬಿಟ್ಟು ನೀವು ಮಾಡಾತಿದ್ರಿ ಅಂತಂದ್ರೆ ನೀರಿನ ನೆಸಸರಿ ಬರ್ತೈತಿ. ಬಟ್ ಕಾಳು ಫ್ರೆಶ್ ಅದಾವ, ಸೊ ಹಾಗಾಗಿ ನಾನು ನೀರೇನು ಸೇರಿಸಿಲ್ಲ. ಸ್ವಲ್ಪ ತರಿ ತರಿಯಾಗಿನ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬಂದೀನಿ. ಈಗ ಇದನ್ನೆಲ್ಲ ಒಂದು ಬೌಲಿಗೆ ತಕ್ಕೊಳ್ಳೋಣ ಅಂತ. ಸೊ ಮಿಕ್ಸಿ ಮಾಡಿರೋದನ್ನಿಷ್ಟು ಈ ಥರ ಬೌಲಿಗೆ ತಕ್ಕೋತೇನೆ ನೋಡ್ರಿ ನಾನು. ನೆಕ್ಸ್ಟ್ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿದಂಥ ಉಳ್ಳಾಗಡ್ಡಿ ಹಾಕೋತೀನಿ. ಆಮೇಲೆ ಕೊತ್ತಂಬರಿ ಏನು ಹೆಚ್ಚಿದ್ದೆಲ್ಲ ಅದನ್ನು ಹಾಕೋತೀನಿ, ಕರಿಬೇವು ಹಾಕೋತೀನಿ ಅಷ್ಟು. ಓಕೆ, ಆಮೇಲೆ ಜೀರಿಗೆ ಅದನ್ನು ಹಾಕೋತೀನಿ. ಹಸಿ ಮೆಣಸಿನ್ಕಾಯ್ದ ಪೇಸ್ಟ್ ಏನು ಮಾಡಿ ಇಟ್ಕೊಂಡಿದ್ದಿಲ್ಲ ಅದನ್ನು ಹಾಕೋತೀನಿ. ನಿಮ್ಮ ಖಾರ ನೋಡಿರಿ, ಖಾರಕ್ಕೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿನ ನೀವು ಖಾರನೂ ಕೂಡ ಹಾಕೋಬೋದು, ಮೆಣಸಿನ್ಕಾಯಿ ಪೇಸ್ಟ್ ಹಾಕೋಬೋದು. ಈಗ ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಿಮ್ಮ ಟೇಸ್ಟ್ ನೋಡಿ ಉಪ್ಪು ಹಾಕೋರಿ. ಇದನ್ನಿಷ್ಟು ಈಗ ಕಲಸೂನು. ಅದಕ್ಕಿಂತ ಮುಂಚೆ ಒಂದು ಸ್ಪೂನ್ನಷ್ಟು ಕಡಲೆ ಹಿಟ್ಟು ಹಾಕೋತೀನಿ. ಕಡಲೆ ಹಿಟ್ಟು ಜಸ್ಟ್ ಫಾರ್ ಬೈಂಡಿಂಗಿಗೆ ಅಂಥೇಳಿ ಇದನ್ನಿಷ್ಟು ಈಗ ಚಲೋ ಮಿಕ್ಸ್ ಮಾಡೋಣ ಅಂತ.
ಸೊ ಇದನ್ನು ಚಲೋತ್ನಂಗೆ ಕಲಸ್ ಮ್ಯಾ ಕಲಸ್ಕೊಂಡ್ಮೇಲೆ ಒಂದು ಸಣ್ಣದ ಒಂದು ಸಣ್ಣದ ಈ ಥರ ಬಾಲ್ ಥರ ಮಾಡ್ಕೊಂಡು ಇವನ್ನ ಕಟ್ಲೆಟ್ ಥರ ಈ ಥರ ತಟ್ಕೊಂಡು ಇಟ್ಕೊಳ್ಳೋಣಂತ. ನಾವು ಒಂದು ಸೈಡ ಈ ಥರ ಕಟ್ಲೆಟ್ ರೆಡಿ ಮಾಡ್ಕೊಳತ್ತೀನಿ, ಇನ್ನೊಂದು ಸೈಡ ಎಣ್ಣೆನ ಕಾಯಿಸ್ಕೊಳಕ್ಕೆ ಇಟ್ಟೀನಿ. ಸೊ ನೋಡ್ರಿಲ್ಲೇ ಈ ಥರ ಕಟ್ಲೆಟ ರೆಡಿ ಮಾಡ್ಕೊಂಡೀನಿ. ಇನ್ನೊಂದಿಷ್ಟು ಇದೇ ಥರ ಎಣ್ಣೆ ಕಾಯಿ ಮಟ್ಟ ರೆಡಿ ಮಾಡಿ ಇಟ್ಕೋತೇನಂತ. ಓಕೆ, ಸೊ ಈ ಥರ ನಾನು ಕಟ್ಲೆಟ್ಟ ಮಾಡಿ ರೆಡಿ ಇಟ್ಕೊಂಡೇನಿ ನೋಡ್ರಿ. ನೆಕ್ಸ್ಟ್ ಈಗ ಎಣ್ಣೆನೂ ಕಾದೈತಿ, ಬರ್ರಿ ಇವನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಸೊ ಎಣ್ಣೆ ಚಲೋತ್ನಂಗೆ ಕಾದೈತಿ. ಈಗ ನಾ ಇದ್ರೊಳಗೆ ಕಟ್ಲೆಟ್ಸ್ನ ಬಿಟ್ಕೋತೇನೆ ನೋಡ್ರಿ. ರೆಡಿ ಮಾಡಿ ಇಟ್ಕೊಂಡಂತ ಕಟ್ಲೆಟ್ ಬಿಟ್ಕೊಳ್ಳೋನು. ಮ್ಯಾಲಿಂದ ಬಬಲ್ಸ್ ಬರೋದು ಕಡಿಮೆ ಆದಮೇಲೆ ಇವನ್ನ ಹೊಳಸಿ ಹಾಕಿ ಡೀಪ್ ಫ್ರೈ ಚಲೋತ್ನಂಗೆ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ, ಬಬಲ್ಸ್ ಬರೋದು ಕಡಿಮೆ ಆಗೈತಿ. ಈಗ ಹೊಳಸಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಾಗ ಇವನ್ನ ಕಂಪ್ಲೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಯಾಕಂದ್ರೆ ಹಸಿ ಕಡಲೆ ಇರ್ತಾವಲ್ಲ, ಸೊ ಹಾಗಾಗಿ ಕಂಪ್ಲೀಟಾಗಿ ಒಳಗೂ ಕೂಡ ಫ್ರೈ ಆಗಬೇಕು. ಸ್ಲೋ ಕುಕ್ಕಿಂಗ್ನಾಗನ ಕುಕ್ ಮಾಡ್ಕೊಳ್ಳೋಣಂತ. ಸಂಜಿಕ ಸ್ನ್ಯಾಕ್ಸ್ ಚಾ ಜೊತೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡ್ರಿ. ಕಡ್ಲಿ ಕಾಳು ಸೀಸನ್ ಐತಿ, ಹಸಿ ಕಡ್ಲಿ ಈಗಂತೂ ಮಾರ್ಕೆಟ್ನಾಗೂ ಸಿಗ್ತಾವೆ. ಹೊಲ ಇತ್ತಂದ್ರೆ ಮನೆ ಒಳಗೆ ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿನ ಇರ್ತಾವೆ. ಸೊ ನನಗೂ ಇದು ಹೊಲದಿಂದ ಬಂದಿದ್ದ ಕಡ್ಲಿ ಕಾಳಿದ್ದು. ಸೊ ಹಂಗಾಗಿ ನಾನು ಕಟ್ಲೆಟ್ ಮಾಡಿ ತೋರ್ಸಾತೀನಿ ನಿಮಗೆ. ಬರ್ರಿ ಸಂಜೆ ಚಾ ಜೊತೆ ಕಟ್ಲೆಟ ಟೇಸ್ಟ್ ಮಾಡೋಣ ಅಂತ. ಇವನ್ನ ಸ್ಲೋ ಕುಕ್ಕಿಂಗ್ನಾಗ ಡೀಪ್ ಫ್ರೈ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ ನಾನು. ಸೊ ನೋಡ್ರಿ, ಹಸಿ ಕಡ್ಲಿ ಕಾಳು ಕಟ್ಲೆಟ್ ಡೀಪ್ ಫ್ರೈ ಆಗಿ ರೆಡಿ ಆಗ್ಯಾವ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಸಂಜಿಕ ಸ್ನ್ಯಾಕ್ಸ್ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವು. ಸೀಸನ್ ಐತಿ, ನೀವು ಮನೆಯೊಳಗೆ ಮಾಡಿ ಟ್ರೈ ಮಾಡಿರಿ. ಬರೀ ನಾ ಇನ್ನೊಂದಿಷ್ಟು ಇದೇ ಥರ ಕಟ್ಲೆಟ್ಸ್ನ ಡೀಪ್ ಫ್ರೈ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ. ಸೊ ನೋಡ್ರಿ, ಮಸ್ತ್ ಕಟ್ಲೆಟ ರೆಡಿ ಆಗ್ಯಾವು. ಬರ್ರಿ ಈಗ ಇವನ್ನ ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಹಸಿ ಕಡ್ಲಿ ಕಾಳು ಕಟ್ಲೆಟ ರೆಡಿ ಆಗ್ಯಾವ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.